ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ pradhan mantri_kisan_samman_nidhi ಯೋಜನೆಗೆ ಹೊಸದಾಗಿ ಇನ್ನೂ ಕೂಡ ಯಾರೆಲ್ಲ ನೋಂದಣಿ ಮಾಡ್ಕೊಂಡಿಲ್ಲ ಅಂತವರು ಹೊಸದಾಗಿ ಅರ್ಜಿನ ಹಾಕೋದು ಹೇಗೆ ಅಂತ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ, ನೀವು ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು ಯಾವ್ದಾದ್ರು ಸರ್ಚ್ ಬಾರ್ ಬಂದು pmkisan.gov.in ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಮೇಲ್ಗಡೆನೆ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಒಂದು ಆಪ್ಷನ್ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ಆಧಾರ್ ನಂಬರು ಮತ್ತೆ ನಿಮಗೆ ಫೋನ್ ನಂಬರ್ನ ನೀವು ಇಲ್ಲಿ ಎರಡು ಬಾಕ್ಸ್ಗಳಿಗೆ ಫಿಲ್ಅಪ್ ಮಾಡಬೇಕಾಗುತ್ತೆ. ಹಾಗೆ ಅದಕ್ಕಿಂತ ಮೊದಲು ನೀವು ಇಲ್ಲಿ ರೂರಲ್ ಫಾರ್ಮರ ಮತ್ತೆ ಅರ್ಬನ್ ಫಾರ್ಮರ ಅಂದ್ರೆ ನಗರ ಪ್ರದೇಶನ ಇಲ್ಲ ಗ್ರಾಮೀಣ ಪ್ರದೇಶನ ಅದನ್ನ ಚೂಸ್ ಮಾಡಿಕೊಂಡು ಅಲ್ಲಿ ನಿಮ್ಮ ಆಧಾರ್ ನಂಬರು ಹಾಗೇನೆ ಇಲ್ಲಿ ನಿಮ್ಮ ಫೋನ್ ನಂಬರು ಹಾಕಿ ಕೆಳಗಡೆ ನಿಮ್ಮ ಸ್ಟೇಟ್ನ ಇಲ್ಲಿ ಚೂಸ್ ಮಾಡ್ಕೊಳ್ಳೋಕೆ ಆಪ್ಷನ್ಗಳು ಓಪನ್ ಆಗ್ತವೆ. ಅಲ್ಲಿ ನಿಮ್ಮ ಸ್ಟೇಟ್ನ ಚೂಸ್ ಮಾಡ್ಕೊಳ್ಳಿ. ತದನಂತರ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲ್ಅಪ್ ಮಾಡಿ ನೀವು ಇಲ್ಲಿ ಗೆಟ್ OTP ಅಂತ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ತದನಂತರ ನಿಮ್ಮ ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು OTP ಬರುತ್ತೆ. ಅಲ್ಲಿ 4 ಡಿಜಿಟ್ OTP ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ಮತ್ತೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಮತ್ತೆ 6 ಡಿಜಿಟ್ OTP ಬರುತ್ತೆ. ಅಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ಮತ್ತೆ ಅಲ್ಲಿರೋ ಕ್ಯಾಪ್ಸನ್ನ ನೀವು ಫಿಲ್ಅಪ್ ಮಾಡಿ ನೀವು ಇಲ್ಲಿ ಕೆಳಗಡೆ ವೆರಿಫೈ ಆಧಾರ್ OTP ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗ್ತದೆ. ನೀವು ಇಲ್ಲಿ ಎಲ್ಲ ಕಾಲಮ್ನು ಕೂಡ ಫಿಲ್ಅಪ್ ಮಾಡಬೇಕಾಗ್ತದೆ. ನಾನು ಈಗ ಮುಂದಿನ ಭಾಗದಲ್ಲಿ ಸಂಪೂರ್ಣವಾಗಿ ಯಾವ್ಯಾವ ಸ್ಟೆಪ್ಗೆ ಏನೇನು ಫಿಲ್ಅಪ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಫಸ್ಟ್ ಟೈಮ್ ಏನಾದ್ರು ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆನೆ ಮೊದಲಿಗೆ ನಿಮ್ಮ ಸ್ಟೇಟು ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ನ ನೀವು ಈ ಲಿಸ್ಟ್ ಇಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಸಬ್ ಡಿಸ್ಟಿಕ್ ಅಂದ್ರೆ ನಿಮ್ಮ ತಾಲೂಕು, ಆ ಲಿಸ್ಟ್ ಇಂದ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ ಬ್ಲಾಕ್ ಅಂದ್ರೆ ಬ್ಲಾಕು ಕೂಡ ನಿಮ್ಮ ತಾಲೂಕೆ ಆಗಿರುತ್ತೆ, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ವಿಲೇಜ್ ಅಂತ ಬರುತ್ತೆ. ವಿಲೇಜ್ ಅಂತ ಕ್ಲಿಕ್ ಮಾಡಿದ್ರೆ ಆ ಲಿಸ್ಟ್ ಅಲ್ಲಿ ನಿಮ್ಮ ವಿಲೇಜ್ ಲಿಸ್ಟ್ ಕಾಣುತ್ತೆ, ಅಲ್ಲಿ ನಿಮ್ಮ ವಿಲೇಜ್ ಅನ್ನ ಚೂಸ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಫಾರ್ಮರ್ ನೇಮು ಸೆಲೆಕ್ಟ್ ಆಗಿರುತ್ತೆ ನಿಮ್ಮ ಆಧಾರ್ ಕಾರ್ಡಿಂದ. ಹಾಗೇನೆ ಜೆಂಡರ್ ಕೂಡ ಅಲ್ಲಿ ಸೆಲೆಕ್ಟ್ ಆಗಿರುತ್ತೆ. ಹಾಗೇನೆ ಪಕ್ಕದಲ್ಲಿ ಕೆಟಗರಿ ಕೇಳುತ್ತೆ, ನೀವು ಇಲ್ಲಿ SC, ST, OBC ಅಥವಾ ಜನರಲ್ ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಫಾರ್ಮರ್ ಟೈಪ್ ಅಂತ ಬಂದು ಇಲ್ಲಿ ಸ್ಮಾಲ್ ಫಾರ್ಮರ ಅಥವಾ ಬಿಗ್ ಫಾರ್ಮರ ಅದರ್ಸ್ ಅಂತ ಕೇಳುತ್ತೆ. ನಿಮ್ಮದು 2 ಹೆಕ್ಟರ್ಗಿಂತ ಕಮ್ಮಿ ಇತ್ತು ಅಂದರೆ ಸ್ಮಾಲ್ ಫಾರ್ಮರ್ ಬರ್ತೀರಾ, ನೀವು ಆ ರೀತಿ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಐಡೆಂಟಿಟಿ ಟೈಪ್ಗೆ ನಿಮ್ಮ ಆಧಾರ್ ಕಾರ್ಡ್ ಸೆಲೆಕ್ಟ್ ಆಗಿರುತ್ತೆ. ಹಾಗೇನೆ ಆಧಾರ್ ಕಾರ್ಡ್ ಅಡ್ರೆಸ್ಸು ಆಟೋಮೆಟಿಕ್ ಆಗಿ ಅಲ್ಲಿ ಫೆಚ್ ಆಗಿರುತ್ತೆ. ಹಾಗೆ ನಿಮ್ಮ ಫೋನ್ ನಂಬರ್ ಕೂಡ ಫೆಚ್ ಆಗಿರುತ್ತೆ. ನಿಮ್ಮ ಅಡ್ರೆಸ್ಸು ಕೂಡ ಆಧಾರ್ ಕಾರ್ಡಿಂದ ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಹಾಗೆ ನಿಮ್ಮ ಪಿನ್ ಕೋಡ್ ಕೂಡ ಅಲ್ಲಿರುತ್ತೆ. ಅದೇ ರೀತಿ ನಿಮ್ಮ ಫಾದರ್ ಅಥವಾ ಹಸ್ಬೆಂಡ್ ನೇಮು ಕೂಡ ಅಲ್ಲಿ ಸೆಲೆಕ್ಟ್ ಆಗಿರುತ್ತೆ. ನಂತರ ನೀವು ನೆಕ್ಸ್ಟ್ ಕಾಲಮ್ಗೆ ಲ್ಯಾಂಡ್ ರಿಜಿಸ್ಟ್ರೇಷನ್ ID ಅಂತ ನೀವು ಹಾಕಬೇಕಾಗ್ತದೆ. ಲ್ಯಾಂಡ್ ರಿಜಿಸ್ಟ್ರೇಷನ್ ID ಅಂದ್ರೆ ನಿಮ್ಮದು FIDನೇ ಆಗಿರುತ್ತೆ. ಒಂದ್ ವೇಳೆ ನಿಮ್ಗೆ FID ಗೊತ್ತಿದ್ರೆ ಹಾಕಿ, FID ಗೊತ್ತಿಲ್ಲ ಅಂದ್ರೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು FID number ಅಂತ ಟೈಪ್ ಮಾಡಿ. ಅಲ್ಲಿ ಫಾರ್ಮರ್ ಡೀಟೇಲ್ಸ್ PM Kisan ಅಂತ ಬರುತ್ತೆ, ನೀವು ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ಯಾವ ಫಾರ್ಮರ್ದು ನೋಂದಣಿ ಮಾಡ್ತಾ ಇದ್ದೀರಾ ಆ ರೈತಂದ ಆಧಾರ್ ಕಾರ್ಡ್ನ ಹಾಕಿ ನೀವು ಅಲ್ಲಿ ಫೆಚ್ ಮಾಡ್ತು ಅಂದರೆ ಅಲ್ಲಿ FID number ಅಲ್ಲಿ ಶೋ ಆಗ್ತದೆ. ನೀವು ಆ FID ನಂಬರ್ನ ಕಾಪಿ ಮಾಡಿಕೊಂಡು ಲ್ಯಾಂಡ್ ರಿಜಿಸ್ಟ್ರೇಷನ್ ID ಅನ್ನೋ ಕಾಲಮ್ಗೆ ಹಾಕಬೇಕಾಗತ್ತೆ. ಅದೇ ರೀತಿ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕೇಳುತ್ತೆ, ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ನೀವು ಈ ಕಾಲಮ್ಗೆ ಹಾಕಬೇಕು. ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಆಗಿರುತ್ತೆ. ನಂತರ ನೆಕ್ಸ್ಟ್ ಕಾಲಮಲ್ಲಿ acceptancy for PM Kisan Maandhan ಯೋಜನೆ ಅಂತ ಕೇಳುತ್ತೆ. ನಿಮ್ಮ ಕಿಸಾನ್ ಮನ್ಧನ್ ಯೋಜನೆಗೆ ನಿಮ್ಮ ಪರ್ಮಿಷನ್ ಇದೆ ಅಂತ ಕೇಳುತ್ತೆ. ನೀವು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಪ್ರತಿ 3 ತಿಂಗಳಿಗೆ ಇಂತಿಷ್ಟು ಹಣ ಅಂತ ಕಟ್ಟಾಗುತ್ತೆ. ನಿಮಗೆ 60 ವರ್ಷ ತುಂಬಿದ ಮೇಲೆ ನಿಮಗೆ ಪೆನ್ಷನ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಪ್ರತಿ 3 ತಿಂಗಳಿಗೊಂದ್ಸರಿ ನಿಮ್ಮ ಅಕೌಂಟಿಂದ ಆಟೋಮೆಟಿಕ್ ಆಗಿ ಅಮೌಂಟ್ ಕೂಡ ಕಟ್ ಆಗುತ್ತೆ. ನಂತರ ಸ್ಟೆಪ್ ಬಂದು ಇಲ್ಲಿ ಓನರ್ಶಿಪ್ ಲ್ಯಾಂಡ್ ಹೋಲ್ಡಿಂಗ್ ಅಂತ ಬರುತ್ತೆ. ನಿಮ್ದು ಸಿಂಗಲ್ ಇದೆಯಾ ಅಥವಾ ಜೈಂಟ್ ಇದೆಯಾ ಅಂತ. ನಿಮ್ಮ RTCಲಿ ಹೆಸರು ಒಟ್ಟು ಕುಟುಂಬದ ಸದಸ್ಯರ ಜೊತೆ ಬಂತು ಅಂದ್ರೆ ಜೈಂಟ್ ಇರುತ್ತೆ. ನಿಮ್ದು ಅಕಸ್ಮಾತ್ ಸಿಂಗಲ್ ಬಂತು ಅಂದ್ರೆ ಸಿಂಗಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಬಂದು ಆ್ಯಡ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಕೆಳಗಡೆ ಆಪ್ಷನ್ಗಳು ತೆರ್ಕೊಳ್ಳುತ್ತೆ. ಇಲ್ಲಿ ಸ್ನೇಹಿತರೆ, ನಿಮ್ಮ ಸರ್ವೆ ನಂಬರ್ನ ಮೊದಲಿಗೆ ನಿಮ್ಮ ಸರ್ವೆ ನಂಬರ್ನ ಹಾಕಬೇಕು. ನಂತರ ಡಾಕ್ ಅಥವಾ ಕಸರ ನಂಬರು ಅಂದ್ರೆ ನಿಮ್ಮ ಹಿಸ್ಸೆ ನಂಬರ್ನ ಹಾಕಬೇಕಾಗತ್ತೆ ಅಥವಾ ಪೋಡಿ ನಂಬರು. ಈಗ ಸಪೋಸು 59/2, 59/1 ಅಂತ ಇರುತ್ತೆ ನೋಡಿ, ಆ ಥರ ಹಾಕಿ. ಒಂದ್ ವೇಳೆ ಇಲ್ಲ ಅಂದ್ರೆ ಅಲ್ಲಿ ನೀವು ಸ್ಟಾರ್ ಅಂತ ಹಾಕಬೇಕಾಗತ್ತೆ. ಅದಾದ ನಂತರ ನೆಕ್ಸ್ಟ್ ಕಾಲಮಲ್ಲಿ ಏರಿಯಾ ಇನ್ ಹೆಕ್ಟೇರ್ ಅಂತ ಬರುತ್ತೆ. ನಿಮ್ಮ ಎಕರೆಯಲ್ಲಿ ಇರ್ತಕ್ಕಂಥ ಜಮೀನನ್ನ ನೀವು ಹೆಕ್ಟೇರ್ ಕನ್ವರ್ಟ್ ಮಾಡಿ ಈ ಕಾಲಮ್ಗೆ ಹಾಕಬೇಕಾಗ್ತದೆ. ನಿಮಗೆ ಅದು ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಯಾವ್ದಾರ ಸರ್ಚ್ ಬಾರ್ಗೆ ಬಂದು ಇಲ್ಲಿ ಎಕರೆ ಟು ಹೆಕ್ಟೇರ್ ಅಂತ ನೀವು ಅಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಫಸ್ಟ್ ಆಪ್ಷನ್ ಬರುತ್ತೆ ಎಕರೆ ಟು ಹೆಕ್ಟೇರ್ ಅಂತ. ನೀವು ಅಲ್ಲಿ 1 ಎಕರೆ ಅಂತ ನೀವು ಕ್ಲಿಕ್ ಮಾಡ್ತು ಅಂದ್ರೆ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು 0.405 ಹೆಕ್ಟೇರ್ ಆಗುತ್ತೆ. ಅದೇ ರೀತಿ ನೀವು 2 ಎಕರೆ ಅಂತ ಕ್ಲಿಕ್ ಮಾಡ್ತು ಅಂದ್ರೆ 0.809 ಹೆಕ್ಟೇರ್ ಆಗುತ್ತೆ. 1 ಹೆಕ್ಟೇರ್ ಅಂದ್ರೆ ನಿಮಗೆ 2.47 ಎಕರೆ ಅಂದ್ರೆ ನಿಯರ್ಲಿ 2.5 ಎಕರೆ ಬರುತ್ತೆ. ನೀವು ನಾ ಹೇಳಿದ ರೀತಿ ಹೆಕ್ಟೇರ್ ಕನ್ವರ್ಟ್ ಮಾಡಿ ಆ ಕಾಲಮ್ಗೆ ನೀವು ಇಲ್ಲಿ ಹಾಕಬೇಕಾಗ್ತದೆ. ಎಕರೆ ಏರಿಯಾ ಇನ್ ಹೆಕ್ಟೇರ್ ಅಂತ ಇದೆ ನೋಡಿ, ಆ ಕಾಲಮ್ಗೆ ಹಾಕಿ. ನಂತರ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಆಗಿ ಲ್ಯಾಂಡ್ ಟ್ರಾನ್ಸ್ಫರ್ ಸ್ಟೇಟಸ್ಸು, ನಿಮಗೆ ಜಮೀನು ಯಾವಾಗ ಬಂತು ಅಂತ. Before 1/2/2019, after 1/2/2019 ಅಂದರೆ 2019 ಎರಡನೇ ತಿಂಗಳಿಗಿಂತ ಮೊದಲೇ ನಿಮ್ಮ ಹೆಸರಲ್ಲಿ ಜಮೀನು ಇತ್ತಾ ಅಥವಾ ಇತ್ತೀಚೆಗೆ ನಿಮ್ಮ ಹೆಸರು ಅಂದರೆ ಈ ಸ್ಕೀಮ್ ಸ್ಟಾರ್ಟ್ ಆದಮೇಲೆ ನಿಮ್ಮ ಹೆಸರಿಗೆ ಖಾತೆ ಬಂತ ಅಂತ. ನೀವಿಲ್ಲಿ ಆಫ್ಟರ್ 1/2/2019 ಅಂದರೆ ನಿಮ್ಗೆ 2019ರಿಂದ ಈಚೆಗೆ ನಿಮ್ಮ ಹೆಸರಿಗೆ ಖಾತೆ ಬಂದಿತ್ತು ಅಂದರೆ ಅಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಕಾಲಮು. ಇಲ್ಲಿ ನಿಮ್ಗೆ ಒಂದು ವೇಳೆ death of husband, death of father, purchase of land, ಹಾಗೆಯೇ ನಿಮ್ಗೆ ಇಲ್ಲಿ ಗಿಫ್ಟೆಡಿಂದ ಬಂತ ನಿಮ್ಮ ಜಮೀನು ಅಂತ ಕೇಳುತ್ತೆ. ಇಲ್ಲಿ ಸ್ನೇಹಿತರೆ, ನಿಮ್ದು ಏನಾದ್ರು ಪೌತಿ ಖಾತೆ ಆಗಿತ್ತು ಅಂದರೆ ನೀವು ಇಲ್ಲಿ ಡೆತ್ ಆಫ್ ಹಸ್ಬೆಂಡ್ ಅಥವಾ ಡೆತ್ ಆಫ್ ಫಾದರ್ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದೇ ನಂತರ ಇಲ್ಲಿ ಲ್ಯಾಂಡು ಯಾವ ಡೇಟಲ್ಲಿ ನಿಮಗೆ ಬಂತು ಅಂತ ಕೇಳುತ್ತೆ. ನಿಮ್ಮ ಖಾತೆ ಆಗಿರ್ತಕ್ಕಂಥ ಡೇಟು ನಿಮ್ಮ ಪಹಣಿ ಮೇಲೆ ಇರುತ್ತೆ, ಆ ರೀತಿಯ ಡೇಟ್ನಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ನೇಹಿತರೆ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಇಲ್ಲಿ ಟ್ರಾನ್ಸ್ಫರ್ ಓನರ್ ಡೀಟೇಲ್ಸ್ ಅಂತ ಕೇಳುತ್ತೆ. ಇಲ್ಲಿ ಅಂದ್ರೆ ನಿಮ್ಗೆ ಹಿಂದೆ ಇದ್ದಂಥ ಓನರು, ಈ ಜಮೀನು ನಿಮಗೆ ಬರೋಕ್ಕಿಂತ ಮೊದಲು ಯಾರ ಹೆಸರು ಜಮೀನು ಇತ್ತು ಅಂತ ಅವ್ರ ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕ್ಬೇಕಾಗತ್ತೆ. ಈಗ ಸಪೋಸ್ ನೀವು ಡೆತ್ ಆಫ್ ಹಸ್ಬೆಂಡ್ ಅಥವಾ ಡೆತ್ ಆಫ್ ಫಾದರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವ್ರ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಪಟ್ಟ ನಂಬರ್ ಅಂತ ಕೇಳುತ್ತೆ. ಇಲ್ಲಿ ನೀವು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ನೇಹಿತರೆ, ಇಲ್ಲಿ ಪಕ್ಕದಲ್ಲಿ ಆ್ಯಡ್ ಅಂತ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ಈಗ ನೀವು ಪರ್ಟಿಕ್ಯುಲರ್ ಆಗಿ ಒಂದು ಸರ್ವೆ ನಂಬರ್ ಆ್ಯಡ್ ಆಗ್ತು. ಅದೇ ರೀತಿ ನಿಮ್ಗೆ ಇನ್ನೊಂದು ಸರ್ವೆ ನಂಬರ್ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಈ ರೀತಿ ಮ್ಯಾನುವಲ್ ಆಗಿ ಮತ್ತೆ ಕೂಡ ಎಂಟ್ರಿ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ನಿಮ್ದು ಒಂದೇ ಸರ್ವೆ ನಂಬರ್ ಇತ್ತು ಅಂದ್ರೆ ನೀವು ಇಷ್ಟನೇ ನಿಮ್ದು ಫೈನಲ್ ಆಗಿ ಎಂಟ್ರಿ ಆಗುತ್ತೆ. ನಂತರ ನೀವು ಫೈನಲ್ ಆಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಒಂದ್ ವೇಳೆ ಎಂಟ್ರಿ ಆಗಿರ್ತಕ್ಕಂಥ ಡೀಟೇಲ್ಸ್ ಏನಾದ್ರು ರಾಂಗ್ ಆಗಿತ್ತು ಅಂದ್ರೆ ಇಲ್ಲಿ ಡಿಲೀಟ್ ಆಪ್ಷನ್ ಕೂಡ ಇದೆ, ನೀವು ಡಿಲೀಟ್ ಕೂಡ ಮಾಡಬಹುದು. ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ, ಅಕಸ್ಮಾತ್ ನಿಮ್ದು ಎಕ್ಸ್ಟ್ರಾ ಒಂದು ಸರ್ವೆ ನಂಬರ್ ಇತ್ತು ಅಂದ್ರೆ ನೀವು ಇಲ್ಲಿ ಮತ್ತೆ ಸರ್ವೆ ನಂಬರು, ಅಲ್ಲಿ ನಿಮ್ಮ ಪೋಡಿ ನಂಬರು, ಹಾಗೇನೆ ನೀವು ಹೆಕ್ಟೇರ್ ಕನ್ವರ್ಟ್ ಮಾಡಿ ಇಲ್ಲಿ ಹಾಕಬೇಕು. ಸೇಮ್ ಪ್ರೊಸೀಜರ್ ಮೊದಲು ಮಾಡಿದ್ರ ಸ್ಟೆಪ್ಪು ಆ ರೀತಿ ನೀವು ಇದನ್ನು ಕೂಡ ಎಂಟ್ರಿ ಮಾಡಿ ಇಲ್ಲಿ ಆ್ಯಡ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನನ್ನ ಕೇಸಲ್ಲಿ ಒಂದೇ ಸರ್ವೆ ನಂಬರ್ ಇದೆ, ಅದರಿಂದ ಒಂದೇ ಸರ್ವೆ ನಂಬರ್ನ ಫಿಲ್ ಮಾಡಿ ಇಲ್ಲಿ ಅಪ್ಲೋಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಂತ ಕೇಳುತ್ತೆ. ಇಲ್ಲಿ PDF ಅಂದ್ರೆ ಚೂಸ್ ಫೈಲ್ ಮಾಡಿ ನಿಮ್ಮ ಪಹಣಿನ ಇಲ್ಲಿ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗ್ತದೆ. ನಿಮ್ಮ RTCನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಸೇವ್ ಅಂತ ಬಟನ್ ಇದೆ ನೋಡಿ, ಆ ಬಟನ್ ನೀವು ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಮದು ಸಕ್ಸಸ್ಫುಲ್ ಆಗಿ record has been submitted successfully your farmer ID ಅಂತ ಹೇಳಿ ಒಂದು ನಂಬರ್ ಕೂಡ ಇಲ್ಲಿ ಜನರೇಟ್ ಆಗುತ್ತೆ. ನೀವು ಆ ನಂಬರ್ನ ಕಾಪಿ ಮಾಡಿ ಇಟ್ಕೋಬೇಕಾಗ್ತದೆ, ಯಾಕಂದ್ರೆ ಫ್ಯೂಚರ್ ರೆಫರೆನ್ಸ್ಗೆ ಆ ನಂಬರ್ ಬೇಕಾಗ್ತದೆ. ಅದರಿಂದ ಅದನ್ನ ಬರ್ಕೊಂಡು ಇಟ್ಕೊಳ್ಳಿ. ಇಷ್ಟಾಯ್ತು ಅಂದ್ರೆ ನಿಮ್ಗೆ ಯಾವುದೇ ತರಹದ ಅಕ್ನಾಲಜ್ಮೆಂಟ್ ಬರಲ್ಲ, ನಿಮ್ದು ಅರ್ಜಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗ್ತದೆ ಸ್ನೇಹಿತರೆ. ಸ್ವಲ್ಪ ದಿನಗಳ ನಂತರ ನಿಮ್ಮ ಹಾಕಿದಂಥ ಸ್ಟೇಟಸ್ ಅಂದ್ರೆ ನಿಮ್ಮ ಅರ್ಜಿಯ ಸ್ಟೇಟಸ್ನ ನೀವು ಮತ್ತೆ ನೀವು PM Kisan ವೆಬ್ಸೈಟ್ಗೆ ಬಂದು ಚೆಕ್ ಮಾಡ್ಕೋಬಹುದು. ಅದಕ್ಕಾಗಿ ಕೂಡ ಒಂದು ಆಪ್ಷನ್ ತೆರೆದಿದ್ದಾರೆ. ಇಲ್ಲಿ status of self registration farmer CSC farmer ಅಂತ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದ್ರೆ ನಿಮಗೆ ಅರ್ಜಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋ ಆಪ್ಷನ್ ತೆರ್ಕೊಳ್ಳುತ್ತೆ. ಇಲ್ಲಿ ಆ ಫಾರ್ಮರ್ದು ರಿಜಿಸ್ಟ್ರೇಷನ್ ಮಾಡಿದಂಥ ಫಾರ್ಮರ್ನ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ಫಿಲ್ಅಪ್ ಮಾಡಿ ನೀವು ಇಲ್ಲಿ ಸಬ್ಮಿಟ್ ಅಂತ ಅಥವಾ ಸರ್ಚ್ ಅಂತ ನೀವು ಕ್ಲಿಕ್ ಮಾಡ್ತು ಅಂದ್ರೆ ನಿಮ್ಗೆ ಈ ರೀತಿ ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥ ಪೇಜ್ ಕೂಡ ಓಪನ್ ಆಗ್ತದೆ. ಇಲ್ಲಿ ನಿಮ್ಮದು ಯಾವ ಹಂತದಲ್ಲಿದೆ, pending for approval at sub district or block level ಅಂತ ತೋರಿಸ್ತಾ ಇದೆ ಕೆಳಗಡೆ. ಆ ರೀತಿ ನಿಮ್ಮ ಅರ್ಜಿ ಸ್ಟೇಟಸ್ ಕೂಡ ಅಲ್ಲಿ ತೋರಿಸುತ್ತೆ. ಇದು ಇಲ್ಲಿ ಅಪ್ರೂವ್ಡ್ ಅಂತ ಬರಬೇಕು. ಅಪ್ರೂವ್ಡ್ ಅಂತ ಬಂತು ಅಂದ್ರೆ ನಿಮ್ಮ ಅರ್ಜಿನ ಮುಂದಿನ ಕಂತಿನ ಹಣ ಬರಲಿಕ್ಕೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನೀವು ಆನ್ಲೈನ್ ಅಲ್ಲಿ ಸ್ವತಃ ನೀವೇ ಕೂಡ ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಲ್ಯಾಪ್ಟಾಪ್ ಮುಖಾಂತರ PM Kisan Samman Nidhi ಯೋಜನೆಗೆ 2025-26ನೇ ಸಾಲಿನಲ್ಲಿ ಯಶಸ್ವಿಯಾಗಿ ಅರ್ಜಿನ ಸಲ್ಲಿಸಬಹುದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.